ನಾಗರಾಜಣ್ಣ, ಈಗ ಸಾಕಷ್ಟು ವಿಚಾರಗಳಲ್ಲಿ ನಿಮ್ಮ ವಿಡಿಯೋಗಳು ಮಾಡಿದ್ದೀವಿ, ಜನಗಳಿಗೂ ಇಷ್ಟ ಆಗೈತೆ. ಮೈ ಕೈ ನೋವು, ತಲೆನೋವು, ಕೈ ಕಾಲು ನೋವು, ಬೇರೆ ಗ್ರಹಗಳು ಇವು, ಆ ಥರದ್ದೊಂದು ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇದ್ದೀರಾ. ಇಲ್ಲಿಗೆ ಬಂದವ್ರದ್ದು ಬಂದು ಹೋಗಿದ್ದ ಜನಕ್ಕೆ ಒಳ್ಳೇದಾಗ್ತಾ ಇದೆ.
ಒಳ್ಳೇದಾಗ್ತಾ ಇದೆ. ಈಗ
ಈಗ ಭಾರತದ್ದು ಪ್ರಧಾನಿಗಳು ನರೇಂದ್ರ ಮೋದಿಯವರು ಮೂರನೇ ಸರಿ ಈ ಸರಿ ಪ್ರಧಾನಿ ಪ್ರಧಾನಿ ಆಗಿದ್ದಾರೆ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಈಗ ನಿಮ್ಮ ಕಡೆಯಿಂದ ದೇಶಕ್ಕೆ, ನಮ್ಮ ಜನಕ್ಕೆ ಈ ಒಂದು ಏನು ಅಡೆತಡೆಗಳಾಗ್ದಂಗೆ, ಯಾವ ಸಮಸ್ಯೆಗಳು ಬರ್ದಂಗೆ, ಮಳೆ ಬೆಳೆ, ರೈತರು ಎಲ್ಲವಕ್ಕೂ ಒಂದು ಒಳ್ಳೇದಾಗಬೇಕು. ಅದನ್ನು ನೀವು ದೇವ್ರ ಹತ್ರ ಪ್ರೇಯರ್ ಮಾಡಿ ನಮ್ಮ ವೀಕ್ಷಕರ ಮುಂದೆ ಮಾತಾಡಿ.
ದೇವ್ರ ಹತ್ರ ಮೊದಲೇ ನಾನು ಪ್ರೇಯರ್ ಮಾಡಿದ್ದೆ, modi ಪ್ರಧಾನಮಂತ್ರಿ ಆಗೇ ಆಗ್ತಾರಂತ ನಮ್ಗೆ ಹೇಳಿದರು. ಗೊತ್ತಾಯ್ತಾ? ನಾವು ಒಬ್ಬ ಪೊಲೀಸು ಸತೀಶ್ ಅಂತ ಅವ್ರ ಮೇಲೆ ದೇವ್ರು ಬರ್ಸಿದ್ದೆ, ಅವರು ಹೇಳಿದರು, ನಮ್ಮ ಮಗು ಹೇಳಿದರು modi ನೇ ಪ್ರಧಾನಮಂತ್ರಿ ಆಗೋದು ಅಂತ. modi ಪ್ರಧಾನಮಂತ್ರಿ ಆದರೆ ನಮ್ಮ ದೇಶ ಸುಭಿಕ್ಷವಾಗಿರ್ತದೆ, ಮಳೆ ಬೆಳೆ ಆಗ್ತದೆ, ಎಲ್ಲ ಜನಕ್ಕೂ ಒಳ್ಳೆಯದೇ ಆಗ್ತದೆ, ಏನೂ ತಪ್ಪಾಗಲ್ಲ. modi ಪ್ರಧಾನಮಂತ್ರಿ ಆಗೇ ಆಗ್ತಾರಂತ ಮೊದಲೇ ದೇವರು ಹೇಳಿದರು. ಗೊತ್ತಾಯ್ತಾ ನನಗೆ? ನಾನು ಯಾವ ವಿಡಿಯೋನೂ ಮಾಡಿಲ್ಲ, ಯಾವ ವಿಡಿಯೋನೂ ಬಿಟ್ಟಿಲ್ಲ. modi ಪ್ರಧಾನಮಂತ್ರಿ ಆಗೇ ಆಗ್ತಾರಂತ ಹೇಳಿದ್ರು. ಇವಾಗ ಅವ್ರು ಆಗಿರೋದ್ರಿಂದ ಜನಕ್ಕೆಲ್ಲರಿಗೂ ಒಳ್ಳೆಯದೇ ಆಗ್ತದೆ. ಸುಭಿಕ್ಷೆಯಾಗಿ ನಮ್ಮ ದೇಶ ಚೆನ್ನಾಗಿ ಇರಲಿ. ನಮ್ಮ ದೇಶ ಎಲ್ಲರಿಗೂ ಯಾವ ಇದಕ್ಕೂ ಒಂದು ಈ ತಂಟೆ ತಕರಾಲ್ದವ್ರ ನಡ್ಕೊಂಡು ಹೋಗಲಿ. ಪ್ರಧಾನಮಂತ್ರಿ ಅವರು ಯಾರಿಗೂ ಏನು ತೊಂದರೆ ಮಾಡಲ್ಲ, ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಅವರು ಎಲ್ಲ ಜನಕ್ಕೂ ಒಳ್ಳೆಯದೇ ಮಾಡಿಕೊಡ್ತಾವ್ರೆ. ಅವರು ಯಾವ ಜಾತಿ ಯಾವ ಇದು ಅಂತ ನೋಡ್ತಾ ಇಲ್ಲ. ಎಲ್ಲ ನಾವು ನಾವು ಅಂದ್ಕೊಂತ ಇದ್ರಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾವೇ ಎಲ್ಲ ದೋಷಗಳು ಕಟ್ಟೋದು, ಅವ್ರು ಕಟ್ತಾ ಇಲ್ಲ. ಪ್ರಧಾನಮಂತ್ರಿ ಅನ್ನೋಂಥವರು ಅವರು ಬೇರೆ ಇವ್ರು ಬೇರೆ ಅನ್ನಲ್ಲ. ನಾವು ಕಟ್ಕೊತ ಇದ್ರಿ, ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಸರಿಯಾಗಿ ನಡ್ಕೊಂಡು ಹೋದ್ರೆ ನಮ್ಮ ದೇಶ ಚೆನ್ನಾಗಿರ್ತದೆ. ಅವ್ರು ಪ್ರಧಾನಮಂತ್ರಿ ಆದರೆ ಸುಭಿಕ್ಷವಾಗಿ ಮಳೆ ಬೆಳೆ ಆಗ್ತದೆ. ಯಾರೂ ನೀವು ಭಯ ಪಡಬೇಕಾಗಿದ್ದೇನಿಲ್ಲ, ಯಾರಿಗೂ ಏನೂ ತೊಂದರೆ ಆಗಲ್ಲ, ಪ್ರಧಾನಮಂತ್ರಿಗೂ ಏನೂ ತೊಂದರೆ ಆಗಲ್ಲ. ಯಾರು ಏನು ಹೇಳಿದ್ರು ಅವ್ರಿಗೆ ಯಾವ ತೊಂದರೆನೂ ಆಗಲ್ಲ. ಅವ್ರಿಗೆ ಅದು ಮಾಡ್ತಾರೆ ಇದು ಮಾಡ್ತಾರೆ ಅನ್ನೋದು ಸುಳ್ಳು, ಯಾರೂ ಏನು ಮಾಡೋಕ್ಕೆ ಆಗೋದಿಲ್ಲ. ಪ್ರಧಾನಮಂತ್ರಿ ಆಗಿ ಅವರೇ ಮುಂದುವರಿತಾರೆ ಅಂತ ಹೇಳಿದಾರಮ್ಮ, ಅವ್ರು ಮುಂದುವರಿತಾರೆ, ಪ್ರಧಾನಮಂತ್ರಿ ಉಳಿತಾರೆ. ನಮ್ಮ ದೇಶ ಸುಭಿಕ್ಷವಾಗಿರ್ತದೆ ಈಗಿತೆ.
ಸೊ ಸಂತೋಷ ಆಯಿತು. ಈಗ ನಿಮ್ಮ ಹತ್ರ ಬರೋ ಭಕ್ತರಿಗೆ ಅಂತ ಹೇಳ್ಬೋದು, ಇಲ್ಲಾಂದರೆ ತೊಂದರೆಯಲ್ಲಿರೋ ಸಮಸ್ಯೆಗಳಲ್ಲಿರೋರು ನಿಮ್ಮ ಹತ್ರ ಬರ್ತಾರೆ, ಅವ್ರಿಗೆ ಈಗ ಸೋಮವಾರ ರಜೆ ಇತ್ತು, ಗುರುವಾರ ರಜೆ ಅಂತ ಮಾಡಿಸಿದ್ರಿ, ಮತ್ತು ಈಗ ಚೇಂಜ್ ಮಾಡ್ಕೊಂಡಿದ್ದೀರಿ, ಮತ್ತು ಇನ್ನೇನು ನಿಮ್ಮ ಬಗ್ಗೆ ಜನಕ್ಕೆ ಕೇಳಬೇಕು?
ಹ್ಞೂ ಹ್ಞೂ ನಾವು ಗುರುವಾರ ರಜೆ ಬೇಡ. ಗುರುವಾರ ರಜ ರಜೆ ಹಾಕಿ ನಾವು ಅಲ್ಲಿ ಇಲ್ಲಿ ಓಡಾಡೋದೇನು ಬೇಕಾಗಿರಲ್ಲ.
ಹ್ಞೂ
ನಮ್ಮ ಕ ನಮ್ಮ ಅಮ್ಮನ ಸೇವೆ ಮಾಡ್ಕೊಂಡು ನಾವು ಇಲ್ಲಿದ್ದರೆ ಸಾಕಾಗಿದೆ.
ಹ್ಞೂ
ನಾವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅವ್ರಿಗೆ ಅದು ಮಾಡಿ ಇದು ಮಾಡೋಂಥದ್ದು ನಮ್ಮದೇನಿಲ್ಲ.
ಹ್ಞೂ
ನಮ್ಗೆ ಇಲ್ಲಿ ಬಂದವ್ರಿಗೆ ಅವ್ರಿಗೆ ಎಲ್ಲ ಸುಭಿಕ್ಷವಾಗಿ ನೋವುಗಳು ಮೇಲಾಗ್ತವೆ, ಗೊತ್ತಾಯ್ತಾ? ಮೇಲಾಗಿಲ್ಲ ಅಂದರೆ ಬಂದು ಇನ್ನೊಂದು ಸರಿ ಬನ್ನಿ, ನಮ್ಗೆ ಮೇಲಾಗಿಲ್ಲ ಅಂತ ಕೇಳಿ ನಾನು ರೆಡಿ ಮಾಡಿಕೊಡ್ತೀನಿ. ಏನಾದರೂ ಆ ಥರ ತೊಂದರೆ ಇರೋರ್ಗೆ ಏನು ನಾನು ಬದಲು ಮಾತಾಡಲ್ಲ, ಬಂದಿರೋರ್ಗೆ ನಾನು ರೆಡಿ ಮಾಡಿಕೊಡ್ತೀನಿ, ಗೊತ್ತಾಯ್ತಾ?
ಹ್ಞೂ ಓಕೆ. ಹ್ಞೂ ಹ್ಞೂ
ನಮ್ಮ ಹತ್ರ ಇವಾಗ ಯಾರೂ ಮೇಲಾಗಿಲ್ಲ ಅಂತ ಹೋಗಿಲ್ಲ ಇಲ್ಲಿ. ಅಕಸ್ಮಾತ್ ಹೋದವ್ರು ಅಲ್ಲಿ ಏನಾನ ಸಣ್ಣ ಪುಟ್ಟ ನೋವುಗಳು ಬಂದರೆ ಬಂದು ರೆಡಿ ಮಾಡಿಸ್ಕೊಂಡೋಗಿ ನಾನು ಮಾಡಿಕೊಡ್ತೀನಿ, ಗೊತ್ತಾಯ್ತಾ?
ಹ್ಞೂ
ನಾನು ಯಾರಿಗೂ ಮೋಸ ಮಾಡ್ತಾ ಇಲ್ಲ, ಗೊತ್ತಾಯ್ತಾ? ನಿಮ್ಮ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅದು ಇದು ಅಂತ ಯಾರಿಗೂ ನಾನು ಹೇಳೇ ಇಲ್ಲ. ಯಾರಾದರೂ ಬೇಕಾದ್ರೂ ಹೇಳಿದರೆ ಕೇಳಿಸ್ಕೊಳ್ಳಿ, ಗೊತ್ತಾಯ್ತಾ?
ಹ್ಞೂ
ನಾನು ಯಾವುದೂ ಹೇಳಲ್ಲ. ನಮ್ಗೆ ಏನಿದ್ರೆ ಅದನ್ನು ಮಾಡಿ ರೆಡಿ ಮಾಡಿ ಅವ್ರಿಗೆ ನೋವುಗಳು ತೆಗೆದು ಇಲ್ಲಿಂದ ಕಳ್ಸಿ ಆಚೆ ಕಳಿಸ್ಕೊಟ್ಟಿದ್ದೀನಿ.
ಹ್ಞೂ
ಅಕಸ್ಮಾತ್ ಯಾರೋ ಒಬ್ರಕ ನೂರಕ್ಕೊಬ್ರಕ ಇಬ್ರಕ ಮೂವರ್ಕ ಐದಾರು ಜನಕ್ಕೆ ನೋವಿರ್ಬೋದು ಅಷ್ಟೇ.
ಹ್ಞೂ
ಅಷ್ಟು ಬಿಟ್ಟರೆ ನಂದು ಯಾವುದು ಅಂಥವು ಕಂಪ್ಲೇಂಟ್ನ ನಂದು ಯಾವುದು ಬಂದಿಲ್ಲ.
ಹ್ಞೂ
ನಾನು ಯಾವ ಕಂಪ್ಲೇಂಟನ್ನು ತಗೊಂಡಿಲ್ಲ ಇಲ್ಲಿ.
ಹ್ಞೂ
ನಾನು ಅಂಥವು ಇದೇನಿಲ್ಲ. ಯಾರೋ ಕಾಮೆಂಟ್ಗಳಾಗ್ತಾರಂತ ಇದು ಬೇಡ.
ಓಕೆ, ಈಗ ಫೈನಲ್ ಲಾಸ್ಟ್ ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಬಯಸ್ತೀರಾ?
ಎಲ್ಲ ವೀಕ್ಷಕರಿಗೂ ಒಳ್ಳೇದಾಗಲಿ, ನಮ್ಮ ದೇಶ ಸುಭಿಕ್ಷವಾಗಿರಲಿ, ನಮ್ಮ ದೇಶ ಚೆನ್ನಾಗಿರಲಿ. ಎಲ್ಲ ಅಮ್ಮವ್ರಿಗೂ ನಾನು ಅದೇ ಬೇಡ್ಕೊಳೋದು. ಎಲ್ಲ ದೇವರುಗಳು ಹೋಗಿ ನಮ್ಮ ದೇಶ ಕಾಪಾಡಲಿ. ಎಲ್ಲ ದೇವರುಗಳು, ನಾವು ಇಂಥ ದೇವರು ಅಂತಲ್ಲ, ನಮ್ಮ ಪ್ರಪಂಚದಾಗಿರೋ ದೇವರುಗಳೆಲ್ಲ ಸೇರಿ ಎಲ್ಲರಿಗೂ ಒಳ್ಳೇದು ಮಾಡಿಕೊಡಿ.
ಹ್ಞೂ ಓಕೆ
ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಎಲ್ಲ ದೇವರುಗಳು ಸೇರಿ ಎಲ್ಲರಿಗೂ ಒಳ್ಳೇದು ಮಾಡಿ ನಮ್ಮ ದೇಶನ ಚೆನ್ನಾಗಿ ಮಾಡ್ಕೊಂಡ್ರೆ ಸಾಕು. ನಮ್ಮ ತಾಯಿ ಇವ್ರ ತಂದೆಗಳು ನಮ್ಮ ದೇವರುಗಳು ಎಲ್ಲ ಸೇರಿ ಹೋಗಿ ಮಾಡಿಕೊಟ್ರೆ ಸಾಕು, ಎಲ್ಲ ಚೆನ್ನಾಗಿರಲಿ, ಎಲ್ಲರಿಗೂ ಒಳ್ಳೇದು ಮಾಡಿಕೊಡ್ಲಿ.
ಓಕೆ. ಹ್ಞೂ
ನಾನೊಬ್ಬನಿಗಂತಲ್ಲ ಇನ್ನೊಬ್ರಿಗಂತಲ್ಲ, ನಮ್ಮ ದೇಶನ ಕಾಪಾಡಲಿ, ಎಲ್ಲ ದೇವರುಗಳನ್ನು ಕಾಪಾಡ್ಕೊಂಡು ಹೋಗಲಿ ಸಾಕು ಅಷ್ಟೇ.
ಹ್ಞೂ ಓಕೆ, ಸಂತೋಷ ಆಯಿತು ನೀವು ಮಾತಾಡಿದ್ದು. ಸೊ ನಿಮ್ಮ ಹತ್ರ ಬರೋ ಸಮಸ್ಯೆಗಳಲ್ಲಿರೋರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ನಮಸ್ಕಾರ.
ನಮಸ್ಕಾರ.